ಅಲ್ಲಿಂದ
ಕ್ಯಾಟ್ ವಾಕ್, ಕ್ಯಾಟ್ ವಾಕ್ ಅಕ್ಕ, ಕ್ಯಾಟ್ ವಾಕ್.
ಅಣ್ಣ ದಯವಿಟ್ಟು ಕೈ ಮುಗಿತೀನಿ, ಕಣ್ಣಿಗೆ ನೋದವು ಹಿಂದಕ್ಕೆ ಸರ್. ಹಾ.
ವಾವ್, ಸೂಪರ್ ಅಕ್ಕ. ಚಪ್ಪಾಳೆ ಹೊಡಿಬೇಕು ನಾವೆಲ್ರು, ಜೋಶ್ ಕೊಡ್ಬೇಕು ನಮ್ಮ ಅಕ್ಕಗ.
ಹಾ.
ವಾವ್, ಸೋ ನೈಸ್ ಅಕ್ಕ, ಮಾಡಕ್ಕ.
ಅವಿ.
ಎಮ್ನೋರಿ.
ಮಾಮ, ಮೈಲಾರಿ ಮಾಮ ನನ್ನ ಮೂಡ್ ಹಾಪ್ ಮಾಡ್ತಾನ. ಆ ಮ್ಯೂಸಿಕ್ ಹಾಕ್ಬೇಕು ನಂಗೆ.
ಆ ಮ್ಯೂಸಿಕ್ ಹಾಕ್ರಪ್ಪ, ಮ್ಯೂಸಿಕ್.
ಏ, ಮ್ಯೂಸಿಕ್ ಹಾಕ್ಬೇಕು. ಹಾ.
ಹಾ, ಏನ ಕಳದ ಪಿನ್ ಕಳದಂತ ಅಣ್ಣಂದು.
ಇಲ್ಲ, ಇವ್ರ ಕಡೆ.
ಹಾ.
ಹಾ
ಹಾ.
ಹಾ.
ಹಾ ಹಾ.
ಟುನು ನು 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 ನು.
ಏಯ್ ಏಯ್, ಹಾವು ಅನ್ನೋದು ಹುತ್ನಾಗಿದ್ದೆ. ನೇ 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 ನೇ. Once more, once more, once more.
ಆ ವರ್ಸ್ ಬರಕ.
ಹಾ.
ಹಾ.
hoovina_baanadante.
ಹುಡುಗ್ರು ಒಂದ್ ಸ್ವಲ್ಪ ಸೌಂಡ್ ಬರಾತಿಲ್ಲ, ಒಂದ್ಸಲ ಜೋರಾಗಿ ಕೂಗೊಡ್ರಿ ಎಲ್ರು.
ಅವಿ, ಮಳಿ ಬಂದು ಸ್ವಿಚ್ ಆಫ್ ಆಗ್ಯಾವ.
ಏಯ್ ಏಯ್
ಓಯ್.
ಮೋಸ್ಟ್ಲಿ.
ಏಯ್ ಏಯ್, ಅಪ್ಪ ಅಲ್ಲಿ ಚಂದ ಅಲ್ಲಿ ಅಂತ ಅವ್ರ ಅಪ್ಪ ದಿನ ಈಕಿಗೆ ಹಾಲಲ್ಲಿ ಹೇಲ್ ಹಾಕಿ ಕುಡಿಸ್ಯಾನ.
ಉವ್ವಾ! ಅವಿ.
ಏಯ್, ಬರಬರಿಲ್ಲ ಅಲ್ಲಿಂದ.
ಉವ್ವಾ!
ಕ್ಯಾಟ್ ವಾಕ್, ಕ್ಯಾಟ್ ವಾಕ್ ಅಕ್ಕ, ಕ್ಯಾಟ್ ವಾಕ್.
ಅಣ್ಣ ದಯವಿಟ್ಟು ಕೈ ಮುಗಿತೀನಿ, ಕಣ್ಣಿಗೆ ನೋದವು ಹಿಂದಕ್ಕೆ ಸರ್. ಹಾ.
ವಾವ್, ಸೂಪರ್ ಅಕ್ಕ. ಚಪ್ಪಾಳೆ ಹೊಡಿಬೇಕು ನಾವೆಲ್ರು, ಜೋಶ್ ಕೊಡ್ಬೇಕು ನಮ್ಮ ಅಕ್ಕಗ.
ಹಾ.
ವಾವ್, ಸೋ ನೈಸ್ ಅಕ್ಕ, ಮಾಡಕ್ಕ.
ಅವಿ.
ಎಮ್ನೋರಿ.
ಮಾಮ, ಮೈಲಾರಿ ಮಾಮ ನನ್ನ ಮೂಡ್ ಹಾಪ್ ಮಾಡ್ತಾನ. ಆ ಮ್ಯೂಸಿಕ್ ಹಾಕ್ಬೇಕು ನಂಗೆ.
ಆ ಮ್ಯೂಸಿಕ್ ಹಾಕ್ರಪ್ಪ, ಮ್ಯೂಸಿಕ್.
ಏ, ಮ್ಯೂಸಿಕ್ ಹಾಕ್ಬೇಕು. ಹಾ.
ಹಾ, ಏನ ಕಳದ ಪಿನ್ ಕಳದಂತ ಅಣ್ಣಂದು.
ಇಲ್ಲ, ಇವ್ರ ಕಡೆ.
ಹಾ ಹಾ.
ಹಾ ಹಾ ಹಾ.
ಹಾ.
ಟುನು ನು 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 ನು.
ಏಯ್ ಏಯ್, ಹಾವು ಅನ್ನೋದು ಹುತ್ನಾಗಿದ್ದೆ. ನೇ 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 ನೇ. Once more, once more, once more.
ಆ ವರ್ಸ್ ಬರಕ.
ಹಾ.
ಹಾ.
hoovina_baanadante.
ಅವಿ, ಬೇಡ ಬಾ, ನುಂಗ ಗಿಂಗೆ ಬೇಡ ಬಾ.
ಹಾ.
ಇಲ್ಲೇ ಐತಿ ಗಾಡಿ. ನಮ್ಮ ಗೌಡ್ರ ಹುಡುಗ ತಲೆ ಕೆಟ್ರ ಗಣಪನ ಇಲ್ಲೇ ಕುಂದ್ರಿಸಿ ನಿಮ್ಮಿಬ್ಬರನ್ನ ತಗೊಂಡು ಸೀದಾ ಬಾವ್ಕ.
ಯಾರು ದಂಡಿಗೆ ಎದ್ರಿಲ್ಲ, ದಾಳಿಗೆ ಎದ್ರಿ ಕೊರವಾರ ಗಂಡು ಹುಡ್ರಿಗೆ ಅದಂತೀಯ, ಸಾಧ್ಯ ಇಲ್ಲ.
ಗಾಳಿಗೆ ಎದ್ರಲ್ಲ.
ಅವಿ ವಿಚಾರ ಮಾಡ, ಲಗುನ ಹೋಗಾಕ ರೋಡ್ ಇಲ್ಲ, ರೋಡ್ ಒಮ್ಮೆಗೆ ಅಲ್ಲಿ ಐತಿ.
ಆ. ಯವ್ವ ಮೈಲಾರಿ, ಬರ್ಬೇಕಾರ ಅಲ್ಲಿ ತಪ್ಪಿಸ್ಕೊಂದಿನ. ಗಡ್ಯಾಕ್ ಹೋಗು ಗಡ್ಯಾಕ್.
ಅಕ್ಕ.
ನಿಂಗ್ ಕೊರವಾರ ನೋಡಿಲ್ಲ ಅನ್ನಿ?
ಹಾ ಹಾ.
ಈ ವರ್ಷ ಫಸ್ಟ್ ಅನ್ನಿ.
ಮೂರನೇ ಸಲ. ಓಯ್.
ನಿಂಗಿದು ಎಷ್ಟನೇ ಸರ?
ಎರಡನೇ ಸರಿ.
ಎರಡನೇ ಸರ ನಿಂದ?
ಹಾ.
ಹಾ, ಆತ.
ಯಾಕ? ಓಯ್! ಯಾಕ?
ನಿನ್ನ ಅವನ ಇವನು ಅವನ್ ನಿನ್ನ ಎಲ್ಲಿ ಹೋಗಿ ನಾಯಿ.
ಪಪ್ಪ, ನಾನು ಬರ ಕುಂತಿ ಎರಡನೇ ಸಲ.
ಅದನ್ನ ಹೇಳಿ ಚಂದಾಗ ಎರಡನೇ ಸರಿ ಅಂತೇಳಿ.
ಅದ ಈಕಿ ಇಲ್ಲಿ ಬಂದು ಎರಡನೇ ಸರ.
ಹ್ಞೂ, ಬರೋಬ್ಬರಿ.
ಇವ್ರ ಕರ್ಸ್ಯಾರ, ಇವ್ರ ಕೊಟ್ಟು ಕರ್ಸಿ ಮಾಡ್ಸ್ಯಾರ ಕಾರ್ಯಕ್ರಮ.
ಯಾಕಂದ್ರ ನಮ್ಮ ಅಕ್ಕ ಅಷ್ಟು ಚಂದ ಅದಾಳ, ಕ್ಯೂಟ್ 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 ಅದಾಳ.
ಏ ನೋಡಿ ಇಲ್ಲ ಅವನ ಏ ಕ್ಯಾಟ್ ವಾಕ್ ಮಾಡ. ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ನೂತನವಾದಂತ ನಾನು ನೀನು.
ನೀ ಬಂದ ಮೇಲೆ ಬಾಕಿ ಮಾತಿದು. ಆ.
ಇನ್ನೋಡ್ತಾಳೆ ಅಕ್ಕ, ಇನ್ನೋಡ್ತಾಳೆ ಅಕ್ಕ. ಓಕೆ, ಕ್ಯಾಟ್ವಾಕ್ ಜಲ್ದಿ, ಟೈಮ್ ಇಲ್ಲ.
ಲಕ್ಷ ಕೊಡ್ಬೇಕಕ್ಕ, ಎಲ್ಲಿ ಲಕ್ಷ ಕೊಡಬೇಡ ನೀನು.
ಹಾ, ರೈಟ್.
ಹಾ, ವಾ, ಸೋ ನೈಸ್ ಅಕ್ಕ. ವಾ, ಸೂಪರ್ ಸೂಪರ್ ಸೂಪರ್.
ಏಯ್, ಕೊರವಾರ ಕೆರೆಯಾಗ ಎಮ್ಮೆ ಹೊಳ್ಳಾಡ್ದಾಗತ್ತ.
ಅವಿ ನಾ ಬಂದದ ಹೊಟ್ಟೆ ಕಿಚ್ಚು ಮಾಡ್ತಾನವ.
ಅಕ್ಕ, ನಿನ್ನ ಚಂದ ಇಲ್ಲಲ್ಲ, ಅದಕ್ಕ ಹೊಟ್ಟೆ ಕಿಚ್ಚ.
ಅಯ್ಯಯ್ಯೋ, ಚಂದ ತುಂಬಿ ತುಳುಕಿ ರಮೇಶನ ಕಡೆ ಹೋಗೈತ್ ಮಾತ.
ನಮ್ಮ ಅಕ್ಕ ಹುಟ್ಟುವಾಗ ಯಾಪಲ್ ತಿಂದು ಬೆಳೆದಾಳ, ಗೊತ್ತೈತೇನು?
ಏಯ್, ಅಪಲ್ ತಿನ್ಸಿಲ್ಲ ಈಕಿಗೆ.
ಮತ್ತ
ಈಕಿ ನಮನಿ ಆಗಕ್ಕ ನನಗೆ ಗೊತ್ತಾಗೈತಿ.
ಏನದು?
ಈಕಿ ದಪ್ಪ ಅಲ್ಲಿ ಚಂದ ಅಲ್ಲಿ ಅಂತ ಅವ್ರ ಅಪ್ಪ ದಿನ ಈಕಿಗೆ ಹಾಲಲ್ಲಿ ಹೇಲ್ ಹಾಕಿ ಕುಡಿಸ್ಯಾನ.
ಉವ್ವಾ! ಅವಿ ಉವ್ವಾ!
ಏಯ್, ಬರಬರಿಲ್ಲ.
ಆ ಹಾಲು ಕುಡಿಲ್ಲ ಇವನ.
ಹಾ, ನೀ ಹಾಲು ಕುಡಿಲ್ಲ ಮತ್ ಅಣ್ಣ ನಾ ಏನ್ ಅಂದೇವನ ಹೇಲಕ್ಕಿ ಪುಡಿ.
ಉವ್ವಾ! ಯಾಲಕ್ಕಿ ಪುಡಿ ನಮ್ಮವನ್ ಕೇಳ್ಬೇಕು.
ಹಾ,
ಅಲ್ಲ,
ಅಲ್ಲ, ನಮ್ಮವನ್ ಕೇಳ್ಬೇಕಾರ ನೋಡಲ್ಲಿ ಎಲ್ಲಿ ಕುಂತಿರೋದು ನೋಡು.
ಯಾರು ನಿಮ್ಮವ?
ಎಷ್ಟು
ನಮಸ್ಕಾರ ರೀ, ಅವರ ಆರಾಮದಿರಿ? ಅವ ಚಸ್ಮಾದ ಕೇರಿ ಯಾರು?
ಅತ್ತಿ.
ಏಯ್, ಕನ್ಫ್ಯೂಸ್ ಆಗತೈತಿ. ಏಯ್, ಅಲ್ಲಿ ಅದ ನೋಡಿ ನಿಮ್ಮ ಚಸ್ಮಾದಕ್ಕೆ. ಏಯ್ ಪಲ್ಲು
ಆ
ಅಲ್ಲಿ.
ನೋಡಲ್ಲಿ ಹೆಂಗ್ ಕುಂತಾಳ ನೋಡ್ ನಮ್ಮವ್ವ.
ಹಾ, ಇಲ್ಲಿ ಅಣ್ಣ ಅಮ್ಮರಿಗೆ ಅಮ್ಮ ಅಂತೀರ, ಆಯಿ ಅಂತೀರ?
ಆಯ್ ಆಯ್.
ಹಾ, ಓಕೆ ಓಕೆ. ಆಯಿ ಎಷ್ಟು ದೇವ್ರಿಗೆ ಒಪ್ಪತ್ತಿದ್ದ ಹಡದೆ ಯಾವಿದ
ಯಾಕ? ಏಯ್!
ಹಿಮಾಲಯ ಒಳಗ ತಪಸ್ಸು ಮಾಡ್ಯಾರ.
ಹಿಮಾಲಯದ ಮಾಡಿಲ್ಲ, ಗುಡ್ಡದ ಬಸವನ ಒಪ್ಪತ್ ಮಾಡ್ಯಾರ. ಏ ಇರ್ಲಿ, ನೀ ಹಾಲು ಕುಡಿತಿಲ್ಲ ದಿನ?
ಏನಾಗಿದೆ? ಹಾ, ಹಾಲು ಕೊಡ್ತೀನಿ ದಿನ. ಇದು ನಮ್ಮ ಮಮ್ಮಿ ಬೆಳಿಗ್ಗೆ ಒಂದು ಗ್ಲಾಸ್, ಮಧ್ಯಾಹ್ನ ಒಂದು ಗ್ಲಾಸ್, ಸಂಜೆಗೆ ಒಂದು ಗ್ಲಾಸ್, 3 ಟೈಮ್.
ಈಗೂ ಹಾಲು
ಯಾ
ಮೂರ್ ಟೈಮ್.
ಆ ಕಂಬಾಳಿಗಾರಸ
ಓಯ್,
ಅವೇ.
ನಾನು ಮನಸ್ಸು ಮಾಡಿ ಅಳಗ್ಯಾಡ್ಸ್ ತಡಿ, ನಾ ಮನಸ್ಸು ಮಾಡ್ರ ಅಳಗ್ಯಾಡ್ಸ್ಬಿಡ್ತೀನಿ, ಆದ್ರ ಹುಡುಗರು ದಾರಿ ಬಿಡಲ್ಲ.
ಏ ಇಲ್ಲ ಬಾ ನಾ. ಏ ಏ ಅಣ್ಣ, ನಾನ ಕರ್ಕೊಂಡು ಹೋಗಿ ಬರ್ತೀನಿ, ಅಳಿಗಾಡ್ಸ್ ಬಾ.
ಬಾ.
ಸರಿ, ನಿನ್ನವನ ಆ ಕಂಬ ಅಳಿಗಾಡ್ಸ್ಲಿಲ್ಲ ಅಂದ್ರೆ ನೀ ಕೊರವರ್ಕ್ ಸೊಸೆಯಾಗಿ ಬದುಕಬೇಕು ವರ್ಷಾನ್ ಪೂರ್ತಿ.
ಬ್ಯಾಡ, ತಡಿ. ಓಕೆ
ಅಕ್ಕ ಬ್ಯಾಡಕ್ಕ,
ಮಾಮ, ಮನೆ
ಮಾ
ಅಕ್ಕ ಬ್ಯಾಡ
ಬಾಯ್ಲೆ
ಬ್ಯಾಡ.
ಬಾಯ್ಲೆ ಬಾಯ್ಲೆ, ಇಲ್ಲ ಬಾ,
ಅವ ಕಾಕ ಕುಂತಿರೋ ಸ್ಟೈಲರ್ ನೋಡಲ್ಲ.
ಕೇಳಿಲ್ಲ. ಓಯ್, ಇದು ಮ್ಯಾಲ ಐತೆ ಏನ ಮಾಮ?
ಅವ ಏನಂತಂಗ ಗೊತ್ತನ?
ಮನಿಗ್ ಸೊಸಿ ಆದ್ರ
ಅಲ್ಲ ಕಾಕ ಏನಂತಂಗ ಗೊತ್ತನ?
ಏನ
ನೋನ ಮಂದಿ ಭಾಳ ಅದಾರ ಬಾ, ಇಲ್ಲ ಅಂದ್ರೆ ಹೇಳ್ತಿದ್ ನೀನು ಸುದ್ದಿ.
ನಾವ್ಯಾಕ ಅಂಜುನಕ್ಕ?
ಅವಿ ಕೇಳಿಲ್ಲ ನಾ.
ಏ ನನಗೆ ಭಾಳ ಬೇಡ, ಈ ಮೂರು ಹೊತ್ತು ಹಾಲು ಕುಡಿತಿಲ್ಲ, ಆ ಕಂಬ ಅಳಿಗಾಡ್ಸ.
ಹಾ ಹಾ, ನೀನು ನಿಮ್ಮ ಹುಡುಗರು ಅಷ್ಟ್ರು ಸೇರಿ ಅಳಿಗಾಡ್ಸ.
ಏಯ್, ನಾವ್ ಒಬ್ಬನ ಅಳಿಗಾಡ್ಸ್ತೀನಿ ನನ್ನ.
ಓಯ್, ಅದಂಗ
ನಿಮ್ಮ ಅವನ ಮೂರು ಬೇಡ, ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ನಿಮ್ಮ ಏನು?
ನಿಂಗೆ ಇನ್ನೊಂದು ಗೊತ್ತನ?
ಏನದು?
ಕುಡ್ತಾ ಕುಡ್ದು ಕೊರವಾರ ಓಣಿ ಹಿಡಿದು ಹೊಂಟಿವಿ ಅಂದ್ರ ಒಂದ್ ನಾಯಿ ನಮ್ಮ ಮುಂದೆ ಬರೋದಿಲ್ಲ ದೋಸ್ತ.
ಹಾ.
ಹಂಗ್ಯಾಂಗ?
ಯಾಕ?
ಮ್ಯಾಗ ಬೀಸ್ ಸತ್ತಿಗತ್ರ.
ಭಯ.
ಅದಕ್ಕ ಆಗಲೇ ಇಂದ ಫೈಟಿಂಗ್ ನಡೆಯತ್ತಾವ ಇಲ್ಲಿ.
ನಿಂಗೆ ಅವಿ ಇವತ್ತ ಕಡೆ ದಿನ.
ನೋಡಿ. ಹಾ.
ನಾವೆಲ್ಲರೂ ಇವತ್ತ ಅಟ್ಟ ಒಂದೊಂದು ಗ್ಲಾಸ್ ತೊಗೊಂಡಿರ್ತೀವಿ ನಾವು, ಹೌದಿಲ್ಲ ಅಣ್ಣ?
ಸಮಾಧಾನ
ಹೊಳ್ಳಿ ಒಂದ್ ವರ್ಷ ಕಾಯ್ಬೇಕು ಮತ್ತೆ ಗಣಪಗ ನಾವು. ಅದು ನಮ್ಮ ನಮ್ಮ ಕಷ್ಟ ಅದ.
ಆತ, ನಾ ಹೇಳ್ತೀನಿ ಕೇಳ. ಮನಿಗೆ ಸೊಸಿ ಆದ್ರ ಬಾಗಿಲಿಗೆ ಸೇರಿಡೋದು, ಊರಿಗೆ ಸೊಸಿ
ಯಾಕ? ಹಾ. ಅಗಸಿಗೆ.
ಅವಿ ಮಾಮ ಒಪ್ಕೊಲ್ಯಾ?
ಹಾ. ಹೇ, ಆ ಕಾಕಾಗ ಯಾಕೆ ಗಂಟು ಬಿದ್ದಿರಿ ನೀವು?
ಯಾಕ?
ಇಲ್ಲಿ ಗೌಡ್ರು ಇದ್ರೆ ಎಲ್ಲಿ ಹೋದ್ರಣ್ಣ?
ನಿಂಗನಗೌಡ್ರ ನಿಂಗನಗೌಡ್ರಿ ಎಲ್ಲಿ ಹೋದ್ರು?
ಲಿಂಗನ ಗೌಡ್ರು ಬಟ್ಟಿ ಪ್ಯಾಕ್ ಮಾಡ್ಕೊಂಡ್ ಬರಾಕ್ ಹೋಗ್ಯಾರ. ಬಂದ್ ಗುಟ್ಲೆ ಸೀದಾ.
ಸುಬ್ಬು ಮಾವ ಎಲ್ಲದಾನ? ಮೂಲ್ಯಾಗ ನಿಲ್ಸಿರಲ್ಲ, ನಿಗುದಿಲ್ಲ ನಿಮ್ಮ ಕಾಕಾರಿಗೆ ನಿಗುಲ್ಲ.
ಅಲ್ಲಿ ಯಾಕೆ ಮೂಲೆ ನಿಂದ್ರಿ ಸರಿ ಹೇಳ?
ಯಾಕ?
ಹೊರಗೆ ಬಂದಂದ್ರೆ ಹಿಡಿದಾಗೋದಿಲ್ಲ.
ಅಕ್ಕ, ಅಲ್ಲಿ ಕರಿನಾಡು ಮಾವನಿದ್ದ ನೋಡು ನೋಡು.
ಯಾರ?
ಅಲ್ಲಿ.
ಅಲ್ಲಿ ಅಲ್ಲಿ.
ನೀ ಎಲ್ಲರನ್ನ ಬಿಟ್ಟು ಅಲ್ಲಿ ಯಾಕೆ ಹೋಗಿ?
ಯಪ್ಪ, ನಿಮ್ ಪಾಳಿ ಬಂದಿಲ್ಲ ಸುಮ್ಮಿರ್ರಿ.
ಯಾಕ ಇವಕ್ಕೇನಾಗ್ಯವು? ಚಂದಿಲ್ಲ ನೀವು ನೋಡಿ ಹೇಗದಾವ.
ಹೆಂಗದಾವ್ ನೋಡು.
ಅಲ್ಲ, ಅವ್ರು ಗುಂಡು ಗುಂಡಾಗದಾರಲ್ಲ, ಅದಕ್ಕಂದೆ.
ಓಯ್ ಓಯ್ ಓಯ್,
ಗೌಡ್ರ, ಪಟ್ಕದ ಗೌಡ್ರ ನೀವು. ಅಲ್ಲ, ಏಯ್ ಸುಮ್ರೆ ಗೌಡ್ರ, ಇಲ್ಲಿ ವಯರ್ ಅದಾವು.
ಪಾಳಿ ಬಂದಿಲ್ಲ.
ನೀವು ಎತ್ತೆತ್ತಿ ಎಲ್ಲಾರ ಕಾಲು ಹಿಡತ್ಲೆ ಲಂಗ್ಟ ಬಿಚ್ಚತ್ತು. ಓಕೆ, thank you.
ಹಾ, ಬಿಡಪ್ಪ.
ಮತ್ತೊಂದು ಸೊಗಸಾದ ಗೀತೆ ಸೌಂಡ್.
Hello hello.
Mummy mummy ಬರ್ಮೀಟಾ sharp sharp sharp.
Hanuman Kanchigeri karaoke.